ನಮ್ಮನ್ನು ನಡೆಸಿಕೊಟ್ಟಿದ್ದಾರೆ. ನಾವು ಎರಡನೇದಾಗಿ ನಾವು ವಾಕ್ಯದ ಕಡೆಗೆ ತಿರುಗಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಆರನೇ ಸಂಧಿ ಮೊದಲನೇ ವಚನ. ಮೊದಲು ಹೆಡ್ಡಿಂಗ್ ಓದಬೇಕು, ಎರಡನೇದಾಗಿ ಕೆಳಗಡೆ ಓದಬೇಕು. ಮಾರ್ಕ ಆರು ಮೊದಲನೇ ಸಂಧಿ.
ಯೇಸುವಿನ ಸ್ವಂತ ಊರಿನವರು ಆತನನ್ನು ತಾತ್ಸಾರ ಮಾಡಿದ್ದು. ಆತನು ಅಲ್ಲಿಂದ ಹೊರಟು ತನ್ನ ಊರಿಗೆ ಬಂದನು.
ನಿಂತುಕೊಳ್ಳಿ. ಮೊದಲನೇದಾಗಿ ಇಲ್ಲಿ ವಾಕ್ಯವನ್ನು ನೋಡುತ್ತಿರುವಾಗ ಯೇಸು ತನ್ನ ಸ್ವಂತ ಊರಿನಿಂದ ಆತನನ್ನು ತಾಸ್ಕರ ಮಾಡಿದನು. ನೋಡಿ, ದೇವರಂತ ದೇವರಿಗೆ ತನ್ನ ಊರಿನಲ್ಲಿ ವಾಕ್ಯವನ್ನು ಹೇಳಬೇಕಾದರೆ ಆತನನ್ನು ತಿರಸ್ಕಾರ ಮಾಡಿದರು. ಆದರೆ ನಾವು ಆ ರೀತಿಯಾಗಿರಬಾರದು. ಯಾಕೆಂದರೆ ಆ ಕಾಲದಲ್ಲಿ ಜನಗಳಲ್ಲಿ ತಿಳುವಳಿಕೆ ಇರಲಿಲ್ಲ, ಅವರಿಗೆ ಓದು ಬರುವುದಿಲ್ಲದಿಲ್ಲ. ಆದ್ರೆ ನಮ್ಮನ್ನು ದೇವರು ಒಳ್ಳೆ ಜ್ಞಾನವನ್ನು ಕೊಟ್ಟಿದ್ದಾನೆ. ನಾವು ವಾಕ್ಯ ಓದುತ್ತಿರುವಾಗ ವಾಕ್ಯದ ಅರ್ಥವನ್ನು ದೇವರು ನಮ್ಮನ್ನು ಕೊಡುವಂತನಾಗಿದ್ದಾನೆ, ನಮ್ಮನ್ನು ಒಳ್ಳೆ ಜ್ಞಾನವನ್ನು ಕೊಟ್ಟಿದ್ದಾನೆ. ನಾವು ಅದನ್ನು ತಿಳ್ಕೊಂಡು ಅದರ ಹಾಗೆ ನಾವು ನಡೆದುಕೊಳ್ಳಬೇಕು ಪ್ರಿಯರೇ.
ಆತನು ಅಲ್ಲಿಂದ ಹೊರಟು ತನ್ನ ಊರಿಗೆ ಬಂದನು. ಶಿಷ್ಯರು ಆತನ ಹಿಂದೆಯೇ ಬಂದರು. ಸಬ್ಬತ್ ದಿನ ಬಂದಾಗ ಆತನು ಸಭಾಮಂದಿರಕ್ಕೆ ಹೋಗಿ ಉಪದೇಶ ಮಾಡುವುದಕ್ಕೆ ಪ್ರಾರಂಭಿಸಿದನು.
ನಿಂತ್ಕೊಂಡು ದೇವರಲ್ಲಿ ಏನು ಹೇಳುತ್ತಿದ್ದಾನೆ? ಆತನ ಅಲ್ಲಿಂದ ಹೊರಟು ತನ್ನ ಊರಿಗೆ ಬಂದು ತನ್ನ ಊರಿಗೆ ಬಂದನು. ಶಿಷ್ಯರು ಆತನ ಹಿಂದೆ ಬಂದರು. ಸಬ್ಬತ್ತು ದಿನದಲ್ಲಿ ಬಂದಾಗ ಆತನ ಸಭಾಮಂದಿರಕ್ಕೆ ಹೋಗಿ ಉಪದೇಶವನ್ನು ಮಾಡುವುದಕ್ಕೆ ಪ್ರಾರಂಭಿಸಿದನು. ನೋಡಿ, ನೋಡಬೇಕಾದರೆ ದೇವರು ತನ್ನ ಊರಿನಲ್ಲಿ ತನ್ನ ಮಕ್ಕಳಿಗೆ ವಾಕ್ಯವನ್ನು ಹೇಳಿ ವಾಕ್ಯದ ಮುಖಾಂತರವನ್ನು ಅವರನ್ನು ತಿಳಿಸಬೇಕಂದಾಗ ಬಂದಾಗ ಅವರನ್ನು ಎಷ್ಟು ಜನ ಹಿಂದೆ ಕೊಂಚಿಕೊಳ್ಳುತ್ತಿದ್ದಾರೆ, ಅವರ ಬಗ್ಗೆ ಯಾವ ರೀತಿಯಿಂದ ಮಾತನಾಡುತ್ತಿದ್ದಾರೆ ನಾವು ತಿಳಿಕೊಳ್ಳಬೇಕು. ಯಾವ ಸೇವಕರೇ ಆಗಲಿ, ಯಾವ ಪಾಸ್ಟರೇ ಆಗಲಿ, ಎಲ್ಲಾದರೂ ನಮ್ಮನ್ನು ತಿಳುವಳಿಕೆ ಹೇಳುವುದಕ್ಕೆ ವಾಕ್ಯದ ಮುಖಾಂತರ ಬಂದಿದೆ. ಆದರೆ ನಾವು ಯಾರನ್ನು ತಿರಸ್ಕಾರ ಮಾಡಬಾರದು.
ಎಲ್ಲರೂ ಕೇಳಿ ಅಚ್ಚ ಅತ್ಯಾಶ್ಚರ್ಯಪಟ್ಟು, ಇವನಿಗೆ ಈ ಮಾತುಗಳು ಎಲ್ಲಿಂದ ಬಂದವು? ಇವನು ಪಡೆದಿರುವ ಈ ಜ್ಞಾನವೇನು? ಇವನ ಕೈಯಿಂದ ಇಂಥ ಮಹತ್ಕಾರ್ಯಗಳಾಗುವುದೇನು? ಇವನು ಆ ಬಡಗಿಯವನಲ್ಲವೇ? ಇವನು ಮರಿಯಳ ಮಗನಲ್ಲವೇ?
ಆಯ್ತು ಬಿಟ್ಟು
ಯಾಕೋಬ, ಯೋಸೇಫ, ಯೂದ, ಸಿಮಿಯೋನರ ಇವನ ಅಣ್ಣನಲ್ಲವೇ?
ನಿಂದ್ರಿ.
ಕೇಳಿ ಅತ್ಯಾಶ್ಚರ್ಯಪಟ್ಟು ಇವನಿಗೆ ಈ ಮಾತುಗಳನ್ನು ಎಲ್ಲಿಂದ ಬಂದವು? ನೋಡು, ದೇವರು ಒಳ್ಳೆ ಕುಟುಂಬದಲ್ಲಿ ಮಕ್ಕಳನ್ನು ಆರಿಸಿಕೊಳ್ಳುವುದಿಲ್ಲ. ಒಳ್ಳೆ ಜ್ಞಾನಿಗಳಿದ್ದಾರೆ ಅಂತ ಹೇಳಿ ದೇವರವರನ್ನು ತನ್ನ ವರವನ್ನು ಕೊಡೋದಿಲ್ಲ. ಕೆಟ್ಟಿ ಹೋದಂತ ಪಾಪಿಯನ್ನೇ ಹುಡುಕಿ ರಕ್ಷಿಸುವುದಕ್ಕೆ ಈ ಲೋಕಕ್ಕೆ ಬಂದಿದ್ದಾನೆ ದೇವರು. ಅಂತ ಮಗನೇ ಆಗಲಿ, ಅಂತ ಮಗನೇ ಮಗಳೇ ಆಗಲಿ, ಅವರನ್ನು ತನ್ನ ವರಗಳನ್ನು ದಯಪಾಲಿಸಿಕೊಡುವನು. ನಾನು ಓದುವುದರಲ್ಲಿ ಜ್ಞಾನವಂತಳು, ಓದುವುದರಲ್ಲಿ ನನಗೆ ಜ್ಞಾನವಂತನು. ನಮ್ಮ ಕುಟುಂಬದಲ್ಲಿ ನಾನು ಹಗಲು ರಾತ್ರಿ ದೇವರನ್ನು ಆರಾಧಿಸುವ ಕುಟುಂಬ, ನಾವು ಕುಟುಂಬ ಪ್ರಾರ್ಥನೆ ಮಾಡುವಂತ. ಆದ್ರೆ ದೇವರು ನಮ್ಮನ್ನು ಒಳ್ಳೆ ರೀತಿಯಿಂದ ನಮಗೆ ವರವನ್ನು ಕೊಟ್ಟಿಲ್ಲ. ಆದರೆ ಆ ಮನುಷ್ಯನನ್ನು ಯಾಕೆ ಕೊಟ್ಟಿದ್ದಾನೆಂಬುದಾಗಿ ಅವರು ಕೈ ಎತ್ತಿ ತೋರಿಸ್ತಿರುವಾಗ ಆ ವರವು ಯಾರಿಂದ ಪಡೆಯಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ದೇವರು ತನ್ನ ದೇವರಿಗೆ ವರವನ್ನು ಸಿಗಬೇಕಾದರೆ ನಮ್ಮ ಹೃದಯವನ್ನು ದೇವರಿಗೆ ಕೊಡಬೇಕು. ನಮ್ಮಿಂದ ನಾವು ಎಷ್ಟೇ ದೇವರನ್ನು ಆರಾಧಿಸ್ಲಿ, ಏನೋ ಸಣ್ಣ ತಪ್ಪಾದರೂ ದೇವರ ಆತ್ಮ ನಮ್ಮೊಟ್ಟಿಗೆ ಬರುವುದಿಲ್ಲ ಪ್ರಿಯರೇ. ಓದ್ಬೇಡ.
ಯಾಕೋಬ, ಯೋಸೆ, ಯೂದ, ಸೀಮ ಸಿಮಿಯೋನ ಇವರ ಅಣ್ಣನಲ್ಲವೇ? ಇವನ ತಂಗಿಯರು ನಮ್ಮ ಇವರ ತಂಗಿಯರು ಇಲ್ಲಿ ನಮ್ಮಲ್ಲಿದ್ದಾರಲ್ಲವೇ ಎಂದು ಮಾತನಾಡಿಕೊಂಡು ಆತನ ವಿಷಯವಾಗಿ ಬೇಸರಗೊಂಡರು.
ಇರ್ಲಿ ಬಿಡಿ. ಕೇಳಿ ಅತ್ಯಾಶ್ಚರ್ಯಪಟ್ಟು ಇವನಿಗೆ ಈ ಮಾತುಗಳನ್ನು ಎಲ್ಲಿಂದ ಬಂದಿದ್ದವು? ಇವನು ಪಡೆದಿರುವ ಈ ಜ್ಞಾನವು ಇವನು ಕೈಯಿಂದ ಇಂಥ ಮಹಾತ್ಮ ಕಾರ್ಯಗಳಾಗುವುದೇನು? ಇವನು ಆ ಬಡಗಿಯಲ್ಲಿ ಇವನು ಮರಿಯಳ ಮಗನಲ್ಲವೇ? ಯಾಕೋಬನು ಯೋಸೇಫನು ಯೂದನ ಸೀಮೆಯ ಇರುವ ಅಣ್ಣನಲ್ಲವೇ? ಇವನ ತಂಗಿಯರು ಇಲ್ಲಿ ನಮ್ಮಲ್ಲಿ ಇದ್ದಾರಲ್ಲವೇ ಎಂದು ಮಾತಾಡಿಕೊಳ್ಳುತ್ತಾ ಆತನ ವಿಷಯವಾಗಿ ಬೇಸರಗೊಂಡರು. ನೋಡು, ದೇವರು ಒಂದು ಒಳ್ಳೆ ಸೇವಕನು ಹುಡುಕಿದೆ ಆದರೆ, ಒಂದು ಕುಟುಂಬದಲ್ಲಿ ಆರಿಸಿಕೊಂಡಿದ್ದಾದರೆ ನಾವು ಅವ್ರ ಬಗ್ಗೆ ಏನಂತ ಮಾತಾಡ್ತೇವೆ? ನಾವ್ ಇಷ್ಟು ದಿನ ದೇವರ ಬಗ್ಗೆ ನಾವು ಚಿಂತಿಸಿ ದೇವರನ್ನ ಆರಾಧಿಸಿ, ಆದ್ರೆ ಇವನಿಗೆ ಯಾವ ರೀತಿಯಿಂದ ದೇವರನ್ನು ಆರಿಸಿಕೊಂಡಾನೆಂಬುದಾಗಿ ಅವನನ್ನು ನೋಡಿ ನಾವು ಉಬ್ಬಿಕೊಳ್ಳುತ್ತೇವೆ, ಕೊಚ್ಚಿಕೊಳ್ಳುತ್ತೇವೆ. ಆದರೆ ನಮ್ಮ ಹೃದಯವನ್ನು ಉಬ್ಬಿಕೊಳ್ಳಬಾರದು ಪ್ರಿಯರೇ, ಕೊಚ್ಚಿಕೊಳ್ಳಬಾರದು. ನಮ್ಮ ಹೃದಯವು ಯಾವ ರೀತಿಯಿಂದ ಸಂತೋಷ ಪಡಬೇಕೆಂದರೆ, ದೇವರ ಮಗನನ್ನು ಆರಿಸಿಕೊಂಡಿದ್ದಾನಾದರೆ ಆ ಸೇವಕನ ಮುಖಾಂತರವಾಗಿ ಆ ವರವನ್ನು ದೇವರೇ ನಮ್ಮನ್ನು ಸಹಾಯ ಮಾಡು, ನಮ್ಮನ್ನು ದಯಪಾಲಿಸು. ನಾನು ಆ ಮಗನೊಟ್ಟಿಗೆ ಇದ್ದಿದೆ ಆದರೆ ಸೇವಕನಲ್ಲಿ ಇರುವಂತ ಒಳ್ಳೆ ಕಾರ್ಯಗಳನ್ನು ನಮ್ಮಲ್ಲಿ ಹುಟ್ಟಿಸೆಂಬುದಾಗಿ ನಾವು ದೇವರನ್ನು ಬೇಡಿಕೊಳ್ಳಬೇಕು ಪ್ರಿಯರೇ. ಅದು ಯಾವ ರೀತಿಯಿಂದ ಬೇಡಿಕೊಳ್ಳಬೇಕಾದರೆ ನಮ್ಮ ತಪ್ಪುಗಳನ್ನು, ನಮ್ಮ ಕಷ್ಟಗಳನ್ನು, ದುಃಖಗಳನ್ನು ಕಣ್ಣೀರಿನಿಂದ ಮೊಳಕಾಲೂರಿ ನಾವು ದೇವರನ್ನು ಪ್ರಾರ್ಥಿಸಿದೆಯಾದರೆ ದೇವರು ನಮಗೆ ಅಂತ ವರವನ್ನು ಕೊಡುತ್ತಾನೆ. ನಾವು ಮತ್ತೊಬ್ಬರ ಬಗ್ಗೆ ಕಂಡುಹಿಡಿಯುವಂತ ಜ್ಞಾನವನ್ನು ಕೊಡುತ್ತಾನೆ. ದೇವರಿಗೆ ಒಂದೊಂದು ಮನುಷ್ಯನಿಗೆ ಒಂದೊಂದು ವರವನ್ನು ಕೊಡುತ್ತಾನೆ. ಅದು ಯಾವ ರೀತಿ ಅಂದರೆ, ಒಬ್ಬನಿಗೆ ಅನ್ಯ ಭಾಷೆಗಳಲ್ಲಿ ಮಾಡೋದಕ್ಕೆ ಕೊಡ್ತಾನೆ, ಒಬ್ಬನಿಗೆ ಪ್ರಾರ್ಥನೆ ಮಾಡೋದಕ್ಕೆ ಕೊಡ್ತಾನೆ, ಒಬ್ಬನಿಗೆ ಅವರಲ್ಲಿರುವಂತ ದುರಾತ್ಮವನ್ನು ಕಂಡುಹಿಡಿಯುವಂತ ಶಕ್ತಿಯನ್ನು ಕೊಡ್ತಾನೆ. ಆದರೆ ಆ ಶಕ್ತಿ ನನಗೆ ಬರಬೇಕೆಂಬುದಾಗಿ ನಾವು ಅನ್ನಬಾರದು, ಅದು ನಾವು ಕೊಚ್ಚಿಕೊಳ್ಳಬಾರದು. ದೇವರಂತಾನೆ ಆ ಮಗನಿಗೆ ನಾ ಕೊಟ್ಟಿದೆ, ಆದರೆ ಆ ಮಗನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದಾರೆ. ದೇವರ ಆಲಯವನ್ನು ಯಾರಾದ್ರೂ ನಿಲ್ಲಿಸೋದಕ್ಕೆ ಕಷ್ಟಪಡ್ತಾರೋ, ಹೊಟ್ಟೆ ಕಿಚ್ಚು ಪಡ್ತಾರೋ, ದೇವರವರ ಕುಟುಂಬದಲ್ಲಿ ಯಾವಾಗಲೂ ಶಾಂತಿ ಇರುವುದಿಲ್ಲ, ಸಮಾಧಾನವಿರುವುದಿಲ್ಲ. ರಾತ್ರಿ ಮಲಗಿದ ವೇಳೆಯಲ್ಲಿ ಅವರ ಆತ್ಮವು ಯಾವ ಯಾವ ಕಡೆ ತಿರುಗುತ್ತದೋ ಅವರಿಗೆ ಗೊತ್ತಿಲ್ಲ ಪ್ರಿಯರೇ. ದೇವರು ಕೊಡುವಂತ ಆಹಾರವು ನಿದ್ರೆಗೆ ಕೊಡುತ್ತಾನೆ ನಮ್ಮನ್ನು. ಯಾಕೆ? ನಮ್ಮ ಆತ್ಮ ಒಳ್ಳೇದಾಗಿದ್ದರೆ ನಮಗೆ ಈ ಲೋಕದಲ್ಲಿ ಸಿಗಲಾರದಂತ ಆಹಾರವಿರುವುದಾದರೆ ದೇವರು ನಮಗೆ ಸಿಕ್ಕಿಲ್ಲ ಎಂಬುದಾಗಿ ನೋಡಿದರೆ ದೇವರು ನಿದ್ರೆಯಲ್ಲಿ ದಯಪಾಲಿಸ್ತಾನೆ. ದೇವರ ಆತ್ಮವನ್ನು ನಮಗೆ ಕೊಡುವಂತದ್ದು ಅದೇನು ಬಹಳಷ್ಟು ಲೆಕ್ಕ ಇಲ್ಲ. ಆದರೆ ಆ ರೀತಿ ನಾವು ನಡಿಕೊಳ್ಳಬೇಕು ಪ್ರಿಯರೇ. ನಡಿಕೊಂಡಿದೆ ಮಾತ್ರವಾದರೆ ದೇವರ ವರವನ್ನು ನಮ್ಮನ್ನು ಸಿಗುತ್ತದೆ ಪ್ರಿಯರೇ.
ಯೇಸು ಅವರಿಗೆ, ಪ್ರವಾದಿಯು ಬೇರೆ ಎಲ್ಲಿದ್ದರೂ ಅವನಿಗೆ ಮರ್ಯಾದೆ ಉಂಟು, ಆದರೆ ಸ್ವದೇಶದಲ್ಲಿಯೂ ಸ್ವಂತ ಜನರಲ್ಲಿಯೂ ಸ್ವಂತ ಮನೆಯಲ್ಲಿಯೂ ಮಾತ್ರ ಮರ್ಯಾದೆ ಇಲ್ಲ ಎಂದು ಹೇಳಿದನು.
ಯೇಸು ಅವರಿಗೆ, ಪ್ರವಾದಿಯು ಬೇರೆ ಎಲ್ಲಿದ್ದರೂ ಅವನಿಗೆ ಮರ್ಯಾದೆ ಉಂಟು, ಆದರೆ ಅಲ್ಲಿಯೂ ಮಾತ್ರ ಮರ್ಯಾದೆ ಇಲ್ಲ. ದೇವರೇನು ಹೇಳ್ತಾರೆ? ದೇವರು ಎಲ್ಲಾದ್ರೂ ಹೋದರೆ ಬಹಳಷ್ಟು ಮರ್ಯಾದೆ ಉಂಟು, ಆದರೆ ತನ್ನೂರಲ್ಲಿ ತನಗೆ ಮರ್ಯಾದೆ ಇರುವುದಿಲ್ಲ. ಯಾಕಂದ್ರೆ ಇವನಿಗೆ ನಾನು ನೋಡಿದೆ ಎಂಬುದಾಗಿ ತಿರಸ್ಕಾರ ಮಾಡುತ್ತಾರೆ, ಇವಳನ್ನು ನಾನು ನೋಡಿದೆ ಎಂಬುದಾಗಿ ತಿರಸ್ಕಾರ ಮಾಡುತ್ತಾರೆ. ಅವರಲ್ಲಿ ಸೈತಾನ ಉಂಟು. ದೇವರ ಆತ್ಮ ಒಂದು ವೇಳೆ ನಮ್ಮ ಹೃದಯದಲ್ಲಿ ಇದ್ದಿದೆ ಆದರೆ ಕೆಟ್ಟ ಮನುಷ್ಯನು ಸಹ ತಪ್ಪು ಮಾಡಿದರೆ ಅವನು ಒಳ್ಳೆ ಎಂಬುದಾಗಿ ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳುತ್ತೇವೆ. ಒಂದು ವೇಳೆ ನಮ್ಮ ಹೃದಯವು ಕೆಟ್ಟವಾಗಿದ್ದರೆ ಮತ್ತೊಬ್ಬರ ಬಗ್ಗೆ ಸಹ ನಾವು ಕೆಟ್ಟದಾಗಿ ವಿಚಾರಿಸ್ತೇವೆ. ಮೊದಲನೇದಾಗಿ ನಾವು ನೋಡಬೇಕಾದರೆ ನಮ್ಮ ಕಣ್ಣು ಕಡು ಕೆಂಪಗಾಗಿದ್ದರೆ ನಮ್ಮ ಪಾಪವು ಸಹ ಕೆಂಪಗಾಗುತ್ತದೆ. ನಮ್ಮ ಪಾಪವು ಎಲ್ಲಿಂದ ಹುಟ್ಟುತ್ತದೆ ಎಂಬುದನ್ನು ನೋಡುವಾಗ ನಮ್ಮ ಕಣ್ಣಿಂದ ನಮ್ಮ ಪಾಪವನ್ನು ಹುಟ್ಟುತ್ತದೆ. ನಮ್ಮ ಕಣ್ಣು ಯಾರಿಗಾದ್ರೂ ನಾವು ಒಂದು ಒಳ್ಳೆ ದೃಷ್ಟಿಯಿಂದ ನೋಡಿದೆ ಆದ್ರೆ ಆ ಬ್ರದರ್ ಬಹಳ ಒಳ್ಳೆಯವಪ್ಪ ಅಂತ ನಮ್ಮ ಹೃದಯದಲ್ಲಿ ಹುಟ್ಟಿದೆ ಮಾತ್ರವಾದ್ರೆ ನಮಗೆ ದೇವರು ಒಳ್ಳೆ ಜ್ಞಾನಗಳನ್ನು ತುಂಬಿಸ್ತಾನೆ. ಒಂದು ವೇಳೆ ನಮ್ಮ ದೃಷ್ಟಿ ಕೆಟ್ಟದಾಗಿದ್ರೆ ಅವ ನೋಡಪ್ಪ ಎಷ್ಟು ಮೊಬೈಲ್ ಮಾಡ್ಕೊತ ಹೋಗ್ಯಾನ, ಒಂದು ಹೀರೋ ಇದ್ದಂಗನ, ಅವ ಜೀನ್ಸ್ ಪ್ಯಾಂಟ್ ಹಾಕೊಂಡನ, ಅವನಿಗೆಲ್ಲ ಲೈನ್ ಹಾಕ್ಬೇಕೆಂಬುದಾಗಿ ಒಂದು ಕೆಟ್ಟ ಭಾವನೆ ಇವರಲ್ಲಿ ಇದ್ದಿದೆ ಆದ್ರೆ ಸೈತಾನ ಆತ್ಮವು. ಒಂದು ವೇಳೆ ಒಂದು ಹೆಣ್ಣು ಹೋಗುತ್ತಿದ್ದೀಯಾದರೆ ಆ ಹೆಣ್ಣನ್ನು ಒಂದು ಗಂಡು ನೋಡ್ತಿರುವಾಗ ಅವಳು ಒಂದು ಹೀರೋಯಿನ್ ಹೋಗುತ್ತಿದ್ದಾಳೆ, ಅವಳು ನನ್ನಲ್ಲಿ ಸ್ವಂತಳಾಗಿರಬೇಕೆಂಬುದಾಗಿ ನಾವು ಜೀವಿಸಿದ ಆಶೆ ಇಟ್ಟುಕೊಂಡಿದ್ದೆ. ಆದರೆ ಅದು ಕೆಟ್ಟ ಆಲೋಚನೆ ಪ್ರಿಯರೇ. ಅದು ಆಲೋಚನೆ ಸೈತಾನ ಆಲೋಚನೆ. ಯಾಕಂದ್ರೆ ನಮ್ಮ ಹೃದಯ, ನಮ್ಮ ಕಣ್ಣು ಕೆಂಪಾಗಾದ್ರೆ ಕಡು ಕೆಂಪನ ಪಾಪ. ನಮ್ಮ ಹೃದಯ ಒಳ್ಳೇದಾಗಿದ್ದರೆ ಒಳ್ಳೇದಾಗಿ ಬಯಸ್ತೀವಿ. ಯಾರಾದರೂ ಆರಾಧನೆಗೆ ಬರುತ್ತಿರುವಾಗ, ಹೆಚ್ಚಾದರೂ ಆರಾಧನೆಯಲ್ಲಿ ನಾವಿರುವಾಗ ಬಹಳಷ್ಟು ದೇವರು ಇವರನ್ನೇ ಹೆಚ್ಚಿಸುತ್ತಿದ್ದಾನೇನು, ಇವರನ್ನೇ ಆಶೀರ್ವಾದ ಮಾಡುತ್ತಿದ್ದಾನೇನು, ಬೇರೆಯವರಿಗೆ ಆಶೀರ್ವಾದವಿಲ್ಲವೇನು, ಜಾಸ್ತಿ ಇವರೇ ಹೋಗುತ್ತಿದ್ದಾರೆ ಎಂದರೆ ಇವರಲ್ಲಿ ಏನೋ ವ್ಯತ್ಯಾಸವಿದೆ. ಯಾಕಂದರೆ ಪ್ರಿಯರೇ, ಅವರಲ್ಲಿ ಕೆಟ್ಟ ಆತ್ಮ ಇರುವುದರಿಂದ ಕೆಟ್ಟ ಆಲೋಚನೆಯನ್ನು ಹುಟ್ಟಿಸುತ್ತದೆ ಸೈತಾನನು. ಅವರು ಸೈತಾನ ಮಾರ್ಗದಲ್ಲಿ ನಡೆಯತಕ್ಕಂಥವ್ರು, ಸೈತಾನ ಆಲೋಚನೆ ಅವರ ಹೃದಯದಲ್ಲಿ ಇರತಕ್ಕಂಥದ್ದು. ಹಾಗಾಗಿ ಅವರಲ್ಲಿ ದೇವರ ಆತ್ಮ ಇರುವುದಿಲ್ಲ ಪ್ರಿಯರೇ. ಅವ್ರು ಏನೇ ಮಾತಾಡ್ಲಿ, ಅವ್ರು ಏನೇ ಇಲ್ಲ, ನಮ್ಮ ಹೃದಯವನ್ನು ನಾವು ದೇವರಿಗೆ ಕೊಡುತ್ತಿದ್ದೇವಾದರೆ ನಮಗೆ ಯಾರು ಭಯವಿಲ್ಲ. ಯಾರು ಏನೇ ಅಲ್ಲಿ, ಆದರೆ ನಾವು ದೇವರ ಆರಾಧನೆಯನ್ನು ಬಿಡಬಾರದು, ದೇವರ ವಾಕ್ಯವನ್ನು ಬಿಡಬಾರದು, ದೇವರ ಪ್ರಾರ್ಥನೆಯನ್ನು ಬಿಡಬಾರದು, ಸೇವಕರನ್ನು ತಿರಸ್ಕಾರ ಮಾಡಬಾರದು. ಒಂದು ಸೇವಕರ ಧೂಳಿ ಸಹ ನಮ್ಮ ಕುಟುಂಬದಲ್ಲಿ ಬಿದ್ದಿದೆ ಆದರೆ ನಮ್ಮ ಕುಟುಂಬವನ್ನು ಅಭಿವೃದ್ಧಿ ಹೊಂದುತ್ತದೆ. ಒಂದು ವೇಳೆ ಸೇವಕರನ್ನು ನಾವು ತಿರಸ್ಕಾರ ಮಾಡಿದರೆ ನಮ್ಮ ಕುಟುಂಬವನ್ನು ನಾಶವಾಗುತ್ತದೆ. ಯಾಕಂದರೆ ಸೇವಕರಲ್ಲಿ ಇರುವುದು ದೇವರ ಆತ್ಮ ಪ್ರಿಯರೇ. ದೇವರ ಆತ್ಮ ಇದ್ದಿದೆ ಆದರೆ ಆ ಮಗನಿಗೆ ನಿಮ್ಮ ಮನೆಗೆ ಬರುವಂತ ಅವಕಾಶವಿರುತ್ತದೆ. ಯಾರಲ್ಲಿ ದೇವರ ಆತ್ಮ ಇರುವುದಿಲ್ಲ, ನಿಮ್ಮ ಮನೆಯಲ್ಲಿ ಬರುವಂತ ಯೋಗ್ಯತೆ ಇರುವುದಿಲ್ಲ ಅವರಿಗೆ. ಸೇವಕರು ಮಾಡಿದಾಗೆ ನಾವು ಮಾಡಬೇಕೆಂಬುದಾಗಿ ನೋಡಿ ಆಲೋಚನೆ ಪಟ್ಟರು ಅದು ವ್ಯರ್ಥ ಪ್ರಿಯರೇ. ಅದನ್ನು ನಾವು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು, ನಮ್ಮ ಹೃದಯದಲ್ಲಿ ಬಿಚ್ಚಿ ಅಳವಡಿಸಿಕೊಂಡು ವಾಕ್ಯದ ಮುಖಾಂತರ ಜೀವಿಸಿ ಅದಾದ್ರೆ ನಮ್ಮ ಕುಟುಂಬದಲ್ಲಿ ದೇವರು ಅದ್ಭುತ ಕಾರ್ಯ ಮಾಡುವಂತವನಾಗಿದ್ದಾನೆ ಪ್ರಿಯರೇ.
ಆತನು ಅಲ್ಲಿ ಕೆಲವು ಮಂದಿ ರೋಗಿಗಳ ಮೇಲೆ ಕೈಯಿಟ್ಟು ಸ್ವಸ್ಥ ಮಾಡಿದ್ದೇ ಹೊರತು ಬೇರೆ ಯಾವ ಮಹತ್ಕಾರ್ಯವನ್ನು ಮಾಡುವುದಕ್ಕಾಗಲಿಲ್ಲ. ಅವರು ತನ್ನನ್ನು ನಂಬದೆ ಹೋದದ್ದಕ್ಕೆ ಆತನು ಆಶ್ಚರ್ಯಪಟ್ಟನು.
ಯೇಸು ಅವರಿಗೆ ಪ್ರವಾದಿಯಲ್ಲಿ ಬೇರೆ ಎಲ್ಲಿದ್ದರೂ ಅವರಿಗೆ ಮರ್ಯಾದೆ ಉಂಟು, ಆದರೆ ಅಲ್ಲಿಯೂ ಮತ್ತು ಮರ್ಯಾದೆ ಇಲ್ಲ ಎಂದು ಹೇಳಿದನು. ಆತನು ಅಲ್ಲಿ ಕೆಲವು ಮಂದಿ ರೋಗಿಗಳ ಮೇಲೆ ಕೈಯಿಟ್ಟು ಸ್ವಸ್ಥ ಮಾಡಿದರೆ ಹೊರತು ಬೇರೆ ಯಾವ ಮಹಾತ್ಮ ಕಾರ್ಯವನ್ನು ಮಾಡುವುದಕ್ಕಾಗಲಿಲ್ಲ. ಅವರು ತನ್ನನ್ನೇ ನಂಬದೆ ಹೋದಕ್ಕೆ ಆತನ ಆಶ್ಚರ್ಯಪಟ್ಟನು. ನೋಡಿ, ದೇವರು ಏನ್ ಮಾಡಿದನು? ಸ್ವಲ್ಪ ಜನರ ಮೇಲೆ ಕೈಯನ್ನು ಇಟ್ಟು.
ಪ್ರಾರ್ಥಿಸ್ತಿರುವಾಗ ಅಲ್ಲಿ ಅವರು ದೇವರನ್ನು ನಂಬಿಕೊಳ್ಳಲಿಲ್ಲ ಪ್ರಿಯರೇ. ಅಲ್ಪ ವಿಶ್ವಾಸಿಗಳಾಗಿದ್ದರಿಂದ ಆತರಲ್ಲಿ ಆತನ ಪ್ರಾರ್ಥನೆಯನ್ನು ಅಭಿಷೇಕ ಆಗಲಿಲ್ಲ, ಅದ್ಭುತ ಕಾರ್ಯವೂ ಆಗಲಿಲ್ಲ ಪ್ರಿಯರೇ. ನಮ್ಮ ಹೃದಯ ಯಾವ ರೀತಿಯಿಂದ ಇರಬೇಕು ಪ್ರಿಯರೇ? ನಮ್ಮ ಹೃದಯ ನೀರು ಯಾವ ರೀತಿಯಿಂದ ಇರ್ತದೆ, ನಮ್ಮ ಹೃದಯ ಸಹ ಅದೇ ರೀತಿ ಇರಬೇಕು. ನಾವು ಕೆಟ್ಟ ಆಲೋಚನೆ ಮಾಡಬಾರದು, ಮತ್ತೊಬ್ಬರ ಬಗ್ಗೆ ಕೇಡಾಗಿ ಬಯಸಬಾರದು. ನಾವು ಸಿಟ್ಟಿದ್ದೆ ಆದರೆ, ಏನೋ ಒಂದು ಮಾತಿದ್ದೆ ಆದರೆ ಎದುರೇ ಎದ್ದು ಬಿಡ್ಬೇಕು ಪ್ರಿಯರೇ. ಆದ್ರೆ ಸ್ವಲ್ಪ ಜನ ಏನ್ ಮಾಡ್ತದೆ, ಎದುರು ಅಂಬುದಿಲ್ಲ, ಹಿಂದು ಕೊಚ್ಚಿಕೊಳ್ಳುತ್ತಾರೆ. ದೇವರು ಹಿಂದು ಕೊಚ್ಚಿಕೊಳ್ಳುವಂತ ಜನರಿಗೆ ಆತ್ಮದಲ್ಲಿ ಪವಿತ್ರಾತ್ಮ ಇರುವುದಿಲ್ಲ. ಒಂದು ವೇಳೆ ನಿಮ್ಮಲ್ಲಿ ಏನಾದರೂ ಮಾತಿದ್ದರೆ, ಎದುರು ಅಂದಿದರೆ ಅದು ನಿಮಗೆ ಒಳ್ಳೆ ಗುಣ. ಯಾಕಂದ್ರೆ ಹಿಂದೆ ನಿಮ್ಮ ಜೊತೆ ಇರುವುದಿಲ್ಲ, ಅದು ಅವಾಗಿನ ಮಾತು ಅವಾಗೆ ಹೊಂಟು ಹೋಗುತ್ತದೆ ಪ್ರಿಯರೇ. ಅದಕ್ಕೆ ನಮ್ಮಲ್ಲಿ ಒಳ್ಳೆಯದಾಗಿ ದೇವರ ಆತ್ಮ ಇರಬೇಕು. ನಾವು ದೇವರನ್ನು ತಿಳಿಕೊಳ್ಳಬೇಕು ಪ್ರಿಯರೇ. ದೇವರ ಕಡೆಗೆ ನಾವು ತಿರುಗಿಕೊಳ್ಳಬೇಕು. ಮಾರ್ಕನು ಬರೆದ ಸುವಾರ್ತೆ ಸಾರಿ ಜಕ್ಕಯ್ಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಸಂಧಿ ಮಲಕಿ ಬಲ್ ಬರ್ತದ. ಸಿಕ್ಕದ?
ಫಸ್ಟ್
ಹಾ.
ಯೆರೂಸಲೇಮಿನ ಯೆರೂಸಲೇಮಿನ ಅದ್ಭುತ ರಕ್ಷಣೆ, ಶತ್ರುಧ್ವಂಸ. ಆಹಾ ಚೀಯೋನೇ, ಯೆಹೋವನು ನೇಮಿಸಿದ ದಿನವು ಬರುತ್ತಿದೆ. ಸೂರೆಯಾದ ನಿನ್ನ ಆಸ್ತಿಯು ಆಗ ನಿನ್ನ ಮಧ್ಯದಲ್ಲಿ ಹಂಚಿಕೆಯಾಗುವುದು. ನಾನು ಸಕಲ ಜನಾಂಗಗಳನ್ನು ಯೆರೂಸಲೇಮಿಗೆ ವಿರುದ್ಧವಾಗಿ ಕೂಡಿಸುವೆನು.
ಯೆರೂಸಲೇಮಿಗೆ ಅದ್ಭುತ ರಕ್ಷಣೆ, ಶತ್ರುಧ್ವಂಸವು. ಆಹಾ ಚೀಯೋನನ್ನು ಯೆಹೋವನು ನೇಮಿಸಿದ ದಿನವೂ ಬರುತ್ತಿದೆ. ಸೂರೆಯಾದ ನಿನ್ನ ಆಸ್ತಿಯು ಆಗ ನಿನ್ನ ಮಧ್ಯದಲ್ಲಿ ಹಂಚಿಕೆಯಾಗುವುದು. ನಾನು ಸಕಲ ಜನಾಂಗಗಳ ಯೆರೂಸಲೇಮಿಗೆ ವಿರೋಧವಾಗಿ ಕೂಡಿಸುವೆನು. ದೇವರಲ್ಲಿ ಏನು ಹೇಳುತ್ತಿದ್ದಾನೆ ಪ್ರೀತಿ? ಸೇವಕರ ಮುಖಾಂತರವಾಗಿ ನನ್ನ ಲೋಕಕ್ಕೆ ಕಳಿಸಿದೆ ಆದರೆ, ನಮ್ಮ ಸೇವಕರು ನನ್ನ ಮಕ್ಕಳು ವಾಕ್ಯ ಹೇಳುತ್ತಿದ್ದೆ ಆದ್ರೆ, ಅವರನ್ನು ತಿರಸ್ಕಾರ ಮಾಡಿದೆ ಆದರೆ, ಅವರು ಪಾಪದಲ್ಲಿ ಮುಳುಗಿದೆ ಆದರೆ, ಅವರನಿಗೆ ನಾನು ಒಂದು ದಿನವನ್ನು ನೇಮಿಸಿದ್ದೇನೆ ಎಂಬುದಾಗಿ ಹೇಳುತ್ತಾನೆ ದೇವರು. ಆ ದಿನವು ಬರಬೇಕಾದರೆ ಅದರಲ್ಲಿ ಎಲ್ಲರೂ ಓಡಿ ಹೋಗುವುದಾಗಿ ನೋಡುತ್ತಾನೆ ದೇವರೇ. ಓದ್ಬೇಡ.
ಅವು ಪಟ್ಟಣವನ್ನು ಆಕ್ರಮಿಸಿಕೊಂಡು ಮನೆಗಳನ್ನು ಸೂರೆಮಾಡಿ ಹೆಂಗಸರನ್ನು ಕೆಡಿಸುವವು. ಪಟ್ಟಣದ ಅರವಾಸಿ ಜನರು ಸೆರೆಗೆ ಹೋಗುವರು, ಮಿಕ್ಕವರೋ ಪಟ್ಟಣದಲ್ಲೇ ಉಳಿಯುವರು.
ಅವು ಪಟ್ಟಣಗಳನ್ನು ಆಕ್ರಮಿಸಿಕೊಂಡು ಮನೆಗಳನ್ನು ಸೊರೆ ಮಾಡಿ ಹೆಂಗಸರನ್ನು ಕೆಡಿಸುವವರು. ನೋಡಿ, ಹೆಂಗಸರನ್ನು ಕೆಡಿಸುವವರು ಅಂದ್ರೆ ಅವ್ರು ಯಾರು? ದುರಾತ್ಮ ಆತ್ಮಗಳಿರುವಂತರು, ಮತ್ತೊಬ್ಬರ ಬಗ್ಗೆ ಕೇಡಾಗಿ ಮಾತಾಡುವವರು, ಅಣ್ಣ ತಂಗಿಯಲ್ಲಿ ಭೇದ ಭಾವನೆ ಹುಟ್ಟಿಸುವುದರಲ್ಲೂ, ಅಕ್ಕಪಕ್ಕದಲ್ಲಿ ಭೇದ ಭಾವನೆ ಹುಟ್ಟಿಸುವುದರಲ್ಲಿ, ಮತ್ತೊಬ್ಬರ ನೋಡಿ ಹೊಟ್ಟೆ ಕಿಚ್ಚು ಪಡುವಂತ ವ್ಯಕ್ತಿಗಳಾಗಲಿ, ಹೆಣ್ಣು ಮಕ್ಕಳಾಗಲಿ, ಯೌವನಸ್ಥರಾಗಲಿ, ಸ್ತ್ರೀಯರಾಗಲಿ, ಆದರೆ ಪಟ್ಟಣವನ್ನು ಆವರಿಸಿಕೊಂಡು ಜನರಿಗೆ ಹೋಗು ಎಂಬುದಾಗಿ ದೇವರು ಹೇಳುತ್ತಾನೆ. ಅಂತ ಪಟ್ಟಣದಲ್ಲಿ ದೇವರು ಏನು ಮಾಡ್ತಾನೆ ಅಂದರೆ, ಇಲ್ಲಿ ಗುಡ್ಡದಲ್ಲಿ ಒಂದು ಒಳ್ಳೆಯ ರೀತಿ ನೀವು ನೋಡಬೇಕಾದ್ರೆ ಎಲ್ಲ ಕುಲದವರು ಮುಗಿಸಿದ್ದೀರಿ. ನೀವು ನೋಡಬೇಕಾದ್ರೆ ಯಾರ ಕುಲದವರಿಗೆ ಅವರು ದೇವರನ್ನು ಆರಾಧಿಸುವಂತರಾಗಲಿ. ಆದರೆ ನೀವು ಜನರು ನೋಡಲಂತೆ ಸೇವೆ ಮಾಡಬಾರದು. ಜನರು ನೋಡಲಂತೆ ನೀವು ದೇವರ ವಾಕ್ಯ ಕೇಳಬಾರದು. ಜನರು ನೋಡಲಂತೆ ನೀವು ದೇವರ ಆಲಯಕ್ಕೆ ಹೋಗಬಾರದು ಪ್ರಿಯರೇ. ನಿಮ್ಮ ಅಂತರಾತ್ಮದಿಂದ ನೀವು ದೇವರನ್ನು ಆರಾಧಿಸಬೇಕು ಪ್ರಿಯರೇ. ಓದಿ.
ಆಗ ಯೆಹೋವನು ಹೊರಟು ಯುದ್ಧ ದಿನದಲ್ಲಿ ಹೇಗೋ ಹಾಗೆಯೇ ಆ ಜನಾಂಗಗಳಿಗೆ ಪ್ರತಿಭಟಿಸುವನು. ಯೆರೂಸಲೇಮಿಗೆ ಮೂಡಲಲ್ಲಿ ಎದುರಾಗಿರುವ ಎಣ್ಣೆಯ ಮರಗಳ ಗುಡ್ಡದ ಮೇಲೆ ಆತನ ಪಾದಗಳು ನಿಂತಿರಲು ಆ ಗುಡ್ಡವು ಮೂಡಲಿಂದ ಪಡವಲಿಗೆ ಉದ್ದಕ್ಕೂ ಸೀಳಿ ಹೋಗಿ ಮಧ್ಯದಲ್ಲಿ ದೊಡ್ಡ ಡೊಂಗರವಾಗುವುದು.
ಪಟ್ಟಣದ ಅರವಾಸಿಯು ಜನರನ್ನು ಸೆರೆಗೆ ಹೋಗುವರು, ಮಿಕ್ಕಿದವರು ಪಟ್ಟಣದಲ್ಲೇ ಉಳಿಯುವರು. ಆಗ ಯೆಹೋವನು ಹೊರಟು ಯುದ್ಧ ದಿನದಲ್ಲಿ ಹೇಗೂ ಹಾಗೆ ಆ ಜನಗಳಿಗೆ ಪ್ರತಿಭಟಿಸುವನು. ನೋಡು, ದೇವರೇನು ಹೇಳುತ್ತಿದ್ದಾನೆ, ನಾನು ಒಂದು ಸೇವಕನಿಗೆ ನಿಮಗಾಗಿ ಆರಾಧಿಸಿಕೊಂಡಿದ್ದೇನೆ, ಆದರೆ ಸೇವಕನು ನೀವು ತಿರಸ್ಕಾರ ಮಾಡಿದ್ಯಾದರೆ ನನ್ನನ್ನು ತಿರಸ್ಕಾರ ಮಾಡಿದ ಹಾಗೆ ಎಂಬುದಾಗಿ ಹೇಳುತ್ತದೆ ದೇವರಲ್ಲಿ ಪ್ರಿಯರೇ. ಆದರೆ ನಾವು ಸೇವಕರಿಗೆ ನೋಡಬೇಕಾದ್ರೆ ಇಷ್ಟ ಬಂದ ಹಾಗೆ ಮಾಡ್ತೇವೆ ಪ್ರಿಯರೇ. ಯಾವ ಸೇವಕರಿಗೆ ನಮಗೆ ಇಷ್ಟ ಅಂತಲೇ ಕರಿತೇವೆ, ಇಷ್ಟವಿಲ್ಲದವರಿಗೆ ನಮ್ಮ ಮನೆ ಬಂದ್ರು ಓಡಿಸಿಕೊಳ್ಳುತ್ತೇವೆ. ಯಾರು ಪಾಸ್ಟರ್ ಮನೆ ಹತ್ರ ಬಂದಿದ್ದಾರೆ ನಾವು ಮನೆ ಒಳಗೆ ಕರಿತೇವೆ, ಇಷ್ಟವಿಲ್ಲ ಅಂದರೆ ಹೊರಗಡೆ ಹೋಗಿದೆ ಅಂತ ಮಕ್ಕಳಿಗಾಗಿ ಹೇಳ್ರಿ ಎಂಬುದಾಗಿ ನಾವು ಹೇಳುತ್ತೇವೆ. ನಮ್ಮ ಜೀವಮಾನದಲ್ಲಿ ಆಗಿರುವಂತ ಘಟನೆಗಳು ನಮ್ಮ ಊರಲ್ಲಿ ಸಹ ಸ್ವಲ್ಪ ಜನ ಅದೇ ರೀತಿ ಮಾಡುತ್ತಾರೆ. ಸರ್ ವಿಸಿಟಿಂಗ್ ಬಂದಾಗ ಅವರಿಗೆ ಕಾಣಿಕೆ ಕೊಡುವುದಕ್ಕೆ ಕಷ್ಟವಾಗಿದ್ದಾಗ ಅವ್ರು ಏನ್ ಹೇಳ್ತಾರೆ ಪಾಸ್ಟರ್ಗೆ, ಮಕ್ಕಳ ಜೊತೆ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಪಪ್ಪ ಇಲ್ಲ ಎಂಬುದಾಗಿ ಹೇಳುತ್ತಾರೆ. ದೇವರು ನಿಮ್ಮನ್ನು ಕಾಣಿಕೆ ಕೊಡು ಎಂಬುದಾಗಿ ಹೇಳಿಲ್ಲ. ಕಾಣಿಕೆ ನೀವು ಹಾಕ್ಲೇಬೇಕು, ಬರ್ಲೇಬೇಕು. ನಿಮ್ಮ ಅಂತರಾತ್ಮ ಹೃದಯದಿಂದ ನೀವು ದೇವರನ್ನು ಆರಾಧಿಸಿದೆ ಆದರೆ ದೇವರು ನಿಮಗೆ ಕೊಡುವಂತ ವರಗಳು ಈ ಲೋಕದಲ್ಲಿ ಸಿಗುವುದಿಲ್ಲ ಪ್ರಿಯರೇ. ನಮಗೆ ದೇವರ ಕೊಟ್ಟಿದ ವರವು ನೀವು ಪರೀಕ್ಷೆ ಮಾಡಿರಿ. ನೀವು ರಾತ್ರಿ ನಾಲ್ಕು ಗಂಟೆಗೆ ಎದ್ದು ಪ್ರಾರ್ಥನೆ ಮೊಳಕಾಲೂರು ಮಾಡಿ. ಯಾಕೋ ಇವರು ಸಿಸ್ಟರ್ ಈ ರೀತಿ ಅಂದಾರೆಂಬುದಾಗಿ ನೀವು ಆಲೋಚನೆ ಮಾಡಬಾರ್ದು. ನೀವು ಕುಟುಂಬ ಪ್ರಾರ್ಥನೆ ಮಾಡ್ರಿ. ಮಸ್ಕಿನಲ್ಲಿ ನಾಲ್ಕು ಗಂಟೆಗೆ ಎದ್ದು ನೀವು ಪ್ರಾರ್ಥನೆ ಮಾಡ್ರಿ. ಅದರ ಫಲವನ್ನು ನೀವು ಅನುಭವಿಸಿದ ಹಾಗೆ ನೀವು ಸಾಕ್ಷಿಗಳನ್ನು ಹೇಳಿರಿ. ದೇವರು ನೀವು ಆ ರೀತಿ ಮಾಡಿದ್ರಿ ಆದರೆ ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದ ಮಾಡುವಂತನಾಗಿದ್ದಾನೆ ಪ್ರಿಯರೇ.
ಯೆರೂಸಲೇಮಿಗೆ ಮೂಡಲಲ್ಲಿ ಎದುರಾಗಿರುವ ಎಣ್ಣೆಯ ಮರಗಳ ಗುಡ್ಡದ ಮೇಲೆ ಆತನ ಪಾದಗಳು ನಿಂತಿರಲು ಆ ಗುಡ್ಡವು ಮೂಡಲಿಂದ ಪಡವಲಿಗೆ ಉದ್ದಕ್ಕೂ ಸೀಳಿ ಹೋಗಿ ಮಧ್ಯದಲ್ಲಿ ದೊಡ್ಡ ಡೊಂಗರವಾಗುವುದು.
ಯೆರೂಸಲೇಮಿಗೆ ಮೂಡಲಲ್ಲಿ ಎದುರಿಗಿರುವ ಎಣ್ಣೆ ಮರಗಳ ಗುಡ್ಡದ ಮೇಲೆ ಆತನ ಪಾದಗಳು ನಿಂತಿರಲು ಆ ಗುಡ್ಡವು ಮೂಡಲಿಂದ ಪಡವಲಕ್ಕೆ ಉದ್ದಕ್ಕೆ ಸೀಳಿ ಹೋಗಿ ಮಧ್ಯದಲ್ಲಿ ದೊಡ್ಡ ಡೊಂಗಾರವಾಗುವುದು. ಗುಡ್ಡದ ಅರ್ಧ ಭಾಗವು ಬಡಕಲಿಗೆ, ಅರ್ಧ ಭಾಗವು ತಕಲಿಗೆ ಸೆರೆದುಕೊಳ್ಳುವುದು. ನೋಡು ಪ್ರಿಯರೇ, ದೇವರು ನಮ್ಮ ಪಾಪಗಳಿಗೋಸ್ಕರ ಈ ಲೋಕದಲ್ಲಿ ಮಾನವ ರೂಪವನ್ನು ತಾಳಿ ಜನಿಸಿ ಬಂದನು. ಆದರೆ ನಾವು ದೇವರನ್ನು ತಿಳಿದುಕೊಳ್ಳಲಿಲ್ಲ ಪ್ರಿಯರೇ. ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟು ಬಿಡುತ್ತಿದ್ದೇವೆ ನಾವು. ನಮ್ಮ ದೇವರು ಇದ್ದಿದ್ದಾನೆ ಎಂಬುದಾಗಿ ನಾವು ನಂಬುತ್ತಿಲ್ಲ. ಸೇವಕರ ಮುಖಾಂತರವಾಗಿ ನಮ್ಮನ್ನು ಅಭಿಷೇಕ ಮಾಡುತ್ತಿದ್ದ ನಮಗೆ ನಂಬುತ್ತಿಲ್ಲ. ಎಲ್ಲದರಲ್ಲಿ ನಾನು ನಾನು ಅಂದು ಕೊಚ್ಚಿಕೊಳ್ಳುವುದು ಜಾಸ್ತಿ ಆಗಿದೆ. ಆದರೆ ದೇವರು ಆ ಗುಣಗಳನ್ನು, ಆ ಆತ್ಮಗಳನ್ನು ನೋಡಿ ಆತನು ಬರುವ ದಿನಗಳನ್ನು ಸ್ವಲ್ಪ ಪ್ರಿಯರೇ. ದೇವರು ಬರ್ತಾನೆ ಇಲ್ಲೆಂಬುದಾಗಿಲ್ಲ, ದೇವರು ಬರುವುದು ಖಂಡಿತ. ಸತ್ತಿನ ಎಲುಬುಗಳು ಸಹ ದೇವರನ್ನು ಆರಾಧಿಸುತ್ತವೆ ಪ್ರಿಯರೇ. ನಾವು ಲೋಕದಲ್ಲಿ ಹೇಳ್ತೇವೆ ದೇವರು ಬರ್ತಾನೆ ಬರ್ತಾನೆ ಎಂಬುದಾಗಿ ಬಹಳಷ್ಟು ಜನರು ಹೇಳುತ್ತಿದ್ದಾರೆ. ಆದರೆ ದೇವರು ಬರ್ತಿಲ್ಲ ಎಂಬುದಾಗಿ ಹೇಳುತ್ತೇವೆ ಪ್ರಿಯರೇ. ದೇವರು ಬರುವ ದಿನವೂ ನಮಗೆ ಹೇಳುವುದಿಲ್ಲ ಪ್ರಿಯರೇ. ಆದರೆ ದೇವರು ಆಕಾಶದಿಂದ ಕೆಳಗೆ ಇಳಿಯುವಾಗ ಆತನ ಕಾಲುಗಳು ಸಹ ಭೂಮಿಯಲ್ಲಿ ಬರುವುದಿಲ್ಲ ಪ್ರಿಯರೇ. ಇನ್ನ ಮ್ಯಾಲೆ ಇರುವುದಕ್ಕಾಗಿ ಆ ಮೂಡಲಿಂದ ಈ ಭೂಮಿಗೆ ಉದ್ದಕ್ಕೆ ಸೀಳಿ ಭೂಮಿ ಮಧ್ಯದಲ್ಲಿ ಹಂಚಿಕೆ ಆಗುತ್ತದೆ ಪ್ರಿಯರೇ. ತೆಗ್ಗು ನಾವು ಯಾವ ರೀತಿಯಿಂದ ಮನೆ ಕಟ್ಟುವುದಕ್ಕೆ ನಾವು ಹೊಡಿತೇವ, ದೇವರು ಬರುವ ಸಮಯದಲ್ಲಿ ಸಹ ಅದೇ ರೀತಿ ಭೂಮಿ ಸೀಳುವಾಗಿ ತೆಗ್ಗಾಗುತ್ತದೆ ಪ್ರಿಯರೇ. ಅದರಲ್ಲಿ ಇರುವಂತ ಕೆಟ್ಟ ಆತ್ಮಗಳು, ಕೆಟ್ಟ ಆಲೋಚನೆಯು, ಮತ್ತೊಬ್ಬರ ಬಗ್ಗೆ ಕೇಡಾಗಿ ಮಾತಾಡುವುದು, ಹೊಟ್ಟೆ ಕಿಚ್ಚು ಪಡುವುದು ಮತ್ತು ಮೊದಲನೇದಾಗಿ ದೇವರ ಆಲಯವನ್ನು ಖಂಡಿಸುವಂತರು. ದೇವರು ವ್ಯಭಿಚಾರಿಗಳನ್ನು ಸಹ ಅದರಲ್ಲಿ ದಬ್ಬಲ್ಪಡ್ತಾನೆ. ದೇವರು ನಾವು ತಪ್ಪು ಮಾಡಿದೆ ಆದರೆ ಏಳು ಸಾರಿ ನಮ್ಮನ್ನು ಸಮಯ ಕೊಡುತ್ತಾನೆ. ನಾವು ಏಳು ಸಾರಿ ತಪ್ಪು ಮಾಡಿ ಮಾಡಿ ಮತ್ತು ಎಂಟು ಸಾರಿ ಸಹ ತಪ್ಪು ಮಾಡಿದ್ರು ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ. ಅಂತ ಪಾಪಿಗಳನ್ನು, ಅಂತ ಜನರನ್ನು ಭೂಮಿಯಲ್ಲಿ ಒಳಗೆ ತೆಗ್ಗಿನಲ್ಲಿ ಮುಚ್ಚಿ ಭೂಮಿ ಸಮಾನ ಮಾಡುತ್ತಾನೆ ಪ್ರಿಯರೇ. ಆದರೆ ನಾವು ದೇವರು ದೇವರ ಲೋಕದಲ್ಲಿ ನಮ್ಗೆ ಎಷ್ಟೋ ಕಷ್ಟಪಟ್ಟು ನಮ್ಮ ರೂಪವನ್ನು ಒಂದು ಮುಟ್ಟಿ ತುಂಬ ಮಣ್ಣನ್ನು ತೆಗೆದು ರೂಪಿಸಿ ಆರಾಧಿಸಲಿಕ್ಕೆ ನಮಗೆ ಶ್ವಾಸವನ್ನು ಊದಿದ್ದಾನೆ. ನಾವು ಇಲ್ಲಿ ನಿಲ್ಲಬೇಕಾದರೆ ದೇವರ ಬಲದಿಂದ ಮಾತ್ರ. ಒಂದು ವೇಳೆ ದೇವರ ಕಣ್ಣು ಮುಚ್ಚಿದೆಯಾದರೆ ನಾವು ಲೋಕದಲ್ಲಿ ಜೀವಿಸಲಿಕ್ಕೆ ಸಹಾಯವಿಲ್ಲ ಪ್ರಿಯರೇ. ಈ ಲೋಕಕ್ಕೆ ನಮಗೆ ದೇವರು ತಂದಿದ್ದಾನೆ ಅಂತ ನೋಡಿದ್ರೆ ನಾವು ಒಳ್ಳೆಯದು ಕೆಟ್ಟದರ ಬಗ್ಗೆ ಆಲೋಚನೆ ಮಾಡಬೇಕು ಪ್ರಿಯರೇ. ಆಲೋಚನೆ ಮಾಡಿ ನಾವು ತಿಳ್ಕೊಂಡು ದೇವರ ಕಡೆಗೆ ನಮ್ಮ ಹೃದಯ ತಿಳ್ಕೊಳ್ಳಬೇಕು. ತಪ್ಪು ಆಗುತ್ತದೆ, ಇಲ್ಲಂತಿಲ್ಲ. ನಾವು ಚಿಕ್ಕ ಮಕ್ಕಳು ಇರುವುದಾದರೆ ನಾವು ಬಿದ್ಕೊತಾ ಹೇಳ್ಕೊತಾ ಹೋದಾಗ ನಾವು ದೊಡ್ಡರಾಗುತ್ತೇವೆ ಪ್ರಿಯರೇ. ತಪ್ಪು ಆಗಿಲ್ಲ ಅಂತ ಯಾರಲ್ಲಿಲ್ಲ, ಯೌವನಸ್ಥರಿಂದ ಆಗುತ್ತದೆ, ಹಿರಿಯರಿಂದ ಆಗುತ್ತದೆ, ಹೆಣ್ಣು ಮಕ್ಕಳಿಂದ ಸಹ ಆಗುತ್ತದೆ, ಮದುವೆಯಾದ ಗಂಡು ಹೆಣ್ಣುಗಳು ಸಹ ಆಗುತ್ತದೆ. ಯಾಕೆಂಬುದಾಗಿ ನಾವು ಆಲೋಚಿಸಿದಾಗ, ನಾವು ಹಾದಿ ನಡೆದಿರುವಾಗ ಒಳ್ಳೆ ಹಾದಿಯಲ್ಲಿ ನಾವು ನಡೆದಿದೆಯಾದರೆ ನಮ್ಗೆ ಧಕ್ಕಿ ಹತ್ತುದಿಲ್ಲ. ಒಂದು ವೇಳೆ ಹೊಟ್ಟೆ ತೆಗ್ಗಿದ್ದಲ್ಲಿ ನಾವು ಫಾಸ್ಟ್ ಆಗಿ ನಡೆದಾಗ ಕಲ್ಲಿಗೆ ಹೇಚಿ ಹತ್ತದೆ ಕಾಲಿ ಪ್ರಿಯರೇ. ಅದು ಹತ್ತಿನ ಅಂತ ಈ ಹಾದಿ ಬಂದು ಹತ್ತದನ ಜರ ತಡ ಆದ್ರೆ ಅದಕ್ಕೆ ಬೇರೆ ಹಾದಿ ಹೋಗ್ಬೇಕಿತ್ತಲ್ಲ ಅಂತ ತಿಳ್ಕೊಳ್ತೇವೆ. ಆದ್ರೆ ನಮಗೆ ತಪ್ಪಾಗುತ್ತದೆ, ಇಲ್ಲಂತಿಲ್ಲ. ಆದ್ರೆ ನಾವು ತಿಳ್ಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಇರಬೇಕು. ನಮಗೆ ಹತ್ತಿದೆ ಆದರೆ ಅಂದ್ರೆ ಹಾದಿ ಬಿಡಬೇಕು. ಒಂದು ವೇಳೆ ಹತ್ತಿದ್ರು ಬಿ ಅದೇ ಹಾದಿ ನಡೆದ್ರ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ ಪ್ರಿಯರೇ. ಓದ್ಬೇಕು. ಐದು.
ಡೊಂಗರದೊಳಗೆ ಓಡಿ ಹೋಗುವಿರಿ, ಏಕೆಂದರೆ ಆ ಡೊಂಗರವು ಆಚಲೆಗೆ ಮುಟ್ಟಿರುವುದು. ಯೆಹೂದದ ಅರಸನಾದ ಉಜ್ಜೀಯನ ಕಾಲದಲ್ಲಿ ಭೂಕಂಪದ ಕಡೆಯಿಂದ ನೀವು ಓಡಿ ಹೋದಂತೆಯೇ ಓಡಿ ಹೋಗುವಿರಿ.
ನಿಂದ್ರಿಸ್ಬಿಡ್ರಿ. ಡೊಂಗಾರದೊಳಗೆ ಓಡಿ ಹೋಗುವಿರಿ, ಏಕೆಂದರೆ ಆ ಡೊಂಗಾರವು ಆಚಲೆಗೆ ಮುಟ್ಟಿರುವುದು. ಯೆಹೂದದ ಅರಸನಾದ ಉಜ್ಜೀಯನ ಕಾಲದಲ್ಲಿ ಭೂಕಂಪದ ಕಡೆಗೆ ಓಡಿ ಹೋದಂತೆ ನೀವು ಓಡಿ ಹೋಗುವಿರಿ. ನಾವು ಇನ್ನ ಚಿಕ್ಕಂದಿರುವಾಗಲೇ ಒಂದು ಕಾಲದಲ್ಲಿ ನಮ್ಮ ತಂದೆ ತಾಯಿ ಜನ್ಮದಲ್ಲಿ ಭೂಕಂಪ ಆಗಿದೆ ಪ್ರಿಯರೇ. ಆದ್ರೆ ನಾವು ದೊಡ್ಡರಾದ ಮೇಲೆ ಭೂಕಂಪ ಅಂತ ನಾವು ನೋಡಿಲ್ಲ ಪ್ರಿಯರೇ. ಆದರೆ.
ದೇವರು ಬರುವ ಸಮಯದಲ್ಲಿ ಭೂಕಂಪ ಯಾವ ರೀತಿ ಆಗಿದೆ, ಅದೇ ರೀತಿ ಎಂಬುದು ಆಗುತ್ತೆ ಎಂಬುದನ್ನು ನೋಡಿಕೊಳ್ಳುತ್ತೇವೆ ಪ್ರಿಯರೇ. ನಾವು ಭೂಕಂಪದ ಕಡೆಗೆ ಓಡಿ ಹೋಗಂತೆ ನಾವು ಜೀವಮಾನದಲ್ಲಿ ಓಡಿ ಹೋಗುವುದಾಗಿ ದೇವರು ತಿಳಿಸುತ್ತಿದ್ದಾನೆ ಪ್ರಿಯರೇ. ನಾವು ಆ ರೀತಿ ಆಗಬಾರದು. ಆಗ ತಿಳಿಲಾರದ ಜನರು, ಯೆರೂಸಲೇಮಿಗೆ ವಿರೋಧವಾಗಿರುವಂತ ಜನರು ಓಡಿ ಹೋಗಿದ್ದಾರೆ. ಆದರೆ ನಾವು ಓಡಿ ಹೋಗಬಾರದು. ಇನ್ನೊಂದು ಸ್ವಲ್ಪ.
ಅದೇ.
ಹಾ, ಇಲ್ಲ, ಕೆಳಗೆ.